mantralaya ದಲ್ಲಿ ನಂಗೆ ತುಂಬಾ ಫೇವ್ರೆಟ್ ಆಗಿರುವಂತಹ ಮೂಮೆಂಟ್ ಅಂದರೆ ಇದೇನೇನೆ. ನಮ್ಮ ಹತ್ರ ದುಡ್ಡಿದ್ರೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, rayaru ಕರ್ಸ್ಕೊಂಡೆ ಮಾತ್ರನೇ ಮಂತ್ರಾಲಯಕ್ಕೆ ಹೋಗೋದು. ಈ ಸಲ ನನ್ನ ಮಗಳ ಜೊತೆ ಮಂತ್ರಾಲಯಕ್ಕೆ ಹೋಗೋದು ನಂಗೆ ತುಂಬಾ ಖುಷಿ ಆಯಿತು. ಗುರು ರಾಘವೇಂದ್ರಾಯ ನಮಃ. ನಾನು ಕೇಳ್ಕೊಂಡಿದ್ದಂತಹ ಒಂದು ಹರಕೆ ಕೂಡ ಇವತ್ತು ಮುಗಿಸಿದ್ದೀನಿ. ಹೇಗಿದೆ ಗೊತ್ತಾ video?
Hello, welcome back to my YouTube channel Adya jewellery blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಿನ್ನೆ ಬ್ಲಾಗಲ್ಲಿ ನಾನು ಹೇಳಿದ್ದೆ ಇವತ್ತು ಮಂತ್ರಾಲಯಕ್ಕೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಎಸ್, ಮಂತ್ರಾಲಯಕ್ಕೆ ಬಂದು ಫ್ರೆಶ್ ಆಗಿ ರೆಡಿ ಆಗ್ತಿದ್ದೀವಿ ಎಲ್ಲರೂ ಕೂಡ. ಇನ್ನು ನಮ್ಮ ಅಜ್ಜಿ ಒಂದು ಬ್ಯಾಲೆನ್ಸು, ನಾನು, ಇಂದು, ನನ್ನ ತಮ್ಮ, ಇಂದು ಮಗ, ನನ್ನ ಮಗಳು, ನಮ್ಮ ಅಜ್ಜಿ, ಇಷ್ಟು ಜನರು ಬಂದಿದ್ದೀವಿ. ಇವತ್ತು ಸುಮಾರು ದಿವಸದಿಂದ ನಾನು ವ್ರತ ಮಾಡ್ತೀನಿ, ನಾನು ಪೂಜೆ ಮಾಡ್ತಿದ್ದು ಮುಡ್ಪು. ಸೀರಿಯಸ್ ಆಗಿ ಅದು ತೊಗೋಬೇಕಾದ್ರೆ ಎಷ್ಟೊಂದು ಅಳು ಬಂದಿತ್ತು. ಇವಾಗ ತೊಗೊಂಡೋಗಲ್ಲ ಹಾಕ್ಬೇಕಾ, ಅದು ಒಂಥರ ಬಾಂಡಿಂಗ್ ಥರ ಆಗಿ ಹೋಗ್ಬಿಟ್ಟಿತ್ತು. ಗುರುವಾರ ಬಂತು ಅಂದರೆ ಹೋಗ್ಬೇಕು, ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ಸೊ ಈ ಥರ ಒಂದು ಫೀಲ್, ಒಂದು ಪಾಸಿಟಿವ್ ವೈಬಲ್ಲಿದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಅದು ಹಾಕ್ಲೇಬೇಕು. ಬಾ ನೀನು ಬಾ. ನಂದು ಇಂದದು ಮ್ಯಾಚಿಂಗ್ ಮ್ಯಾಚಿಂಗ್ ಸ್ವಲ್ಪ. ಅಂದರೆ ಅವಳು ಮಿಸ್ ಮ್ಯಾಚಲ್ಲಿ ಬ್ಲೌಸ್ ಹಾಕ್ಕೊಂಡಿದ್ದಾಳೆ. ಇದು ನನಗೆ ನನ್ನ ಫ್ರೆಂಡ್ ನನ್ನ ಬರ್ಡೇಲಿ ಗಿಫ್ಟ್ ಕೊಟ್ಟಿದ್ದು ಸ್ಯಾರಿ.
ಏನಮ್ಮ ಮಿಂಚ್ತಾ ಇದೆಯಾ?
ಬಟ್ ಸೇಮ್, ಬಟ್ ಇಲ್ಲಿ ರೆಡ್ಡಿಶ್ ಆಗಿ ಕಾಣಿಸ್ತಿದೆ. ಬಟ್ ಇದೆರಡು ಕೂಡ ಪಿಂಕ್ ಏನೇನೆ ಕ್ಯಾಮ್ರಾದಲ್ಲಿ ಹಂಗೆ ಕಾಣಿಸ್ತಿದೆ. ಇದು ಪಿಂಕ್, ಇದು ಸ್ವಲ್ಪ ಜಾಸ್ತಿ ಪಿಂಕು, ಇದು ಸ್ವಲ್ಪ ಬೇಬಿ ಪಿಂಕ್, ಅಷ್ಟೇ ಡಿಫ್ರೆನ್ಸ್. ಚೆನ್ನಾಗಿ ಕಾಣಿಸ್ತಿದೆ.
ನೀನು ಯಾರು? ನೀನೇ ಚೆನ್ನಾಗಿರೋದು.
ಓಕೆ ಗೈಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ವ್ಲಾಗ್ ಮಾಡಿ.
ಸೊ ರೂಮಿಂದ ನಾವು ಸೀದಾ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಾಮಿ ಮಠದ ಕಡೆ ಹೊರಟ್ವಿ. ಆ ಖುಷಿ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಖುಷಿ ಆಗ್ತಿತ್ತು. ಅದರಲ್ಲೂ ಮೊದಲನೇ ಸಲ ನನ್ನ ಮಗಳ ಜೊತೆ ಆ್ಯಂಡ್ ನಮ್ಮನ್ನು ಸಾಕಿ ಬೆಳೆಸಿದ ಅಜ್ಜಿ ಜೊತೆ ಬಂದಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ನಾನು ಅಂದ್ಕೊಂಡಿದ್ದೆ ಇವತ್ತು ಶುಕ್ರವಾರ ಅಲ್ವಾ, ಸೊ ಅಷ್ಟು ಜನ ರಶ್ ಇರಲ್ಲ, ಎಲ್ಲ ಗುರುವಾರನೇ ಬಂದು ಹೊಸ ವರ್ಷದಿನೆಲ್ಲ ದರ್ಶನ ಮಾಡ್ಕೊಂಡು ಹೋಗಿರ್ತಾರೆ ಅಂತ. ಬಟ್ ಅಲ್ಲಿ ಉಲ್ಟಾ ಆಗೋಯ್ತು, ಸಿಕ್ಕಾಪಟ್ಟೆ ಜನ ರಶ್ ಇದ್ದರು. ಮತ್ತು ನನ್ನ ತಮ್ಮಂದು ಉರುಳು ಸೇವೆನೂ ಕೂಡ ಇತ್ತು, ಅದಕ್ಕೋಸ್ಕರ ಅವನು ನದಿ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಬಂದು ಮತ್ತು ನಾನು ಕೂಡ ಹೆಜ್ಜೆ ಪ್ರದಕ್ಷಿಣೆನ ಹಾಕ್ತೆ. ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಕೂಡ ಹಾಕ್ತಿದ್ದಾಳೆ. ಅವ್ಳು ನೀಟಾಗಿ ಹಾಕಿಲ್ಲ, ಬಟ್ ಅವಳ ಭಕ್ತಿ, ಅವಳು ಪ್ರೀತಿ ಏನೋ ಅಥವಾ ನಾನು ಹಾಕ್ತಿದ್ದೀನಿ ಅಂತಲೇ ಏನೋ ಗೊತ್ತಿಲ್ಲ, ಅವಳು ಕೂಡ ಮಾಡ್ತಾಯಿದ್ಲು. ಜೊತೆಗೆ ಇಂದು ಮಗನೂ ಕೂಡ ಅಷ್ಟೇ, ಅವನು ಕೂಡ ನಮ್ಮನ್ನೇ ನೋಡ್ಕೊಂಬಿಟ್ಟು ಮಾಡ್ತಾಯಿದ್ದ. ನಿಜವಾಗ್ಲೂ ನಾವೊಂದು 10 ಸಲ ಬಗ್ಗಿ ಕೂತು ಎದ್ಬಿಟ್ರೆ ಮಂಡಿ ಮೈ ಎಲ್ಲ ಎಷ್ಟು ನೋವು ಬರುತ್ತೆ ಅನ್ನೋ ಅಷ್ಟು ನೋವು ಬರುತ್ತೆ. ಬಟ್ ನಾವು ದೇವಸ್ಥಾನದಲ್ಲಿ ಅಷ್ಟು ದೊಡ್ಡ mantralayana ಅಷ್ಟು ಪ್ರದಕ್ಷಿಣೆ ಹಾಕಿದ್ರು ಕೂಡ ನಮ್ಗೆ ಅಷ್ಟು ಕೈ ಕಾಲು ನೋವು ಗೊತ್ತೇ ಆಗೋದಿಲ್ಲ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಖುಷಿಯಿಂದ ಮಾಡ್ತೀನಿ. ಅದರಲ್ಲೂ ಕೂಡ ಈ ಸಲ ಅಂತೂ ನನ್ನ ಮಗಳ ಜೊತೆ ಮಂತ್ರಾಲಯಕ್ಕೆ ಹೋಗಿದ್ದಂತೂ ನನಗೆ ಸ್ಪೆಷಲ್ ಫೀಲಿಂಗ್ ಅಂತ ಅನ್ನಿಸ್ತು. ಆ್ಯಂಡ್ ಜನ ತುಂಬ ರಶ್ ಇರೋದ್ರಿಂದ ತುಂಬ ಲೇಟ್ ಕೂಡ ಆಯಿತು. ನಾನೊಂದು ಕಡೆ ಪ್ರದಕ್ಷಿಣೆ ಮಾಡ್ತಾರೆ, ಇನ್ನೊಂದು ಕಡೆ ನನ್ನ ತಮ್ಮ ಉರುಳು ಸೇವೆ ಮಾಡ್ತಾಯಿದ್ದ, ನನ್ನ ಮಗಳು ಅಲ್ಲಿಗೂ ಇಲ್ಲಿಗೂ ಆಟ ಆಡ್ತಾಯಿದ್ಲು. ನಮ್ಮ ಥರನೂ ತುಂಬ ಜನ ಮಾಡ್ತಾಯಿದ್ರು. ಅದು ನೋಡಿದಾಗೆಲ್ಲ ಎಷ್ಟೊಂದು ಜನಕ್ಕೆ ಅಳ್ತಾಯಿದ್ರು ಪ್ರದಕ್ಷಿಣೆ ಮಾಡುವಾಗ, ಉರುಳು ಸೇವೆ ಮಾಡುವಾಗೆಲ್ಲ ಅಲ್ಲೇ ನಿಂತ್ಕೊಂಡು ಹತ್ಕೊಂಡೆಲ್ಲ ಪ್ರದಕ್ಷಿಣೆ ಮಾಡ್ತಾಯಿದ್ರು. ಅವಾಗ ಅಂತ ಅನ್ನಿಸ್ತಿತ್ತು ನಮ್ಮದೇ ಕಷ್ಟ ದೊಡ್ಡದು ಅಂತ ಅನ್ಕೋತೀವಿ, ಬಟ್ ಅಲ್ಲಿರೋರ್ಗೆ ಏನೇನು ಕಷ್ಟ ಪಡ್ಕೊಂಡು ಬಂದಿರ್ತಾರೆ ಅಲ್ವಾ, ಅಯ್ಯೋ ಪಾಪ ಅಲ್ವಾ, ಈ ಥರ ಎಲ್ಲ ಅನ್ನಿಸ್ತಾ ಇತ್ತು. ಆ್ಯಂಡ್ ನಾವು ಈ ಸಲ ಎಲ್ಲೇ ಹೋದ್ರೂ ಕೂಡ ನಮ್ಮ ಅಜ್ಜಿನ ಕರ್ಕೊಂಡು ಹೋಗ್ತೀವಿ. Because ಏನಕ್ಕೆ ಅಂತ ಅಂದರೆ ಅಜ್ಜಿ ನಮ್ಮನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಸುಮಾರು ಜನ ಅಂತ ಅನ್ಕೊಂಡ್ಬಿಡ್ತಾರೆ, ಓ ಅಜ್ಜಿ ಕರ್ಕೊಂಡೋದ್ರೆ ಹಿಂಸೆ ನಮ್ಗೆ ಆಗೋದಿಲ್ಲ ಅಂತ. ಬಟ್ ನಮ್ಮ ಅಜ್ಜಿ ಅಂತೂ ತುಂಬ ಚೆನ್ನಾಗಿ ಕೇರ್ ಮಾಡಿ ಆ್ಯಂಡ್ ತುಂಬ ಚೆನ್ನಾಗಿ ಕರ್ಕೊಂಡು ಕೂಡ ಬಂದರು ನಮ್ಮೆಲ್ಲರೂ ಕೂಡ. ಆ್ಯಂಡ್ ಅವರೆಲ್ಲರೂ ಕೂಡ ಪ್ರಸಾದಕ್ಕೆ ಅಂತ ಹೊರಟ್ಬಿಟ್ರು. ಬಟ್ ನಾನು ಅಲ್ಲಿ ಸುಬುಧೇಂದ್ರ ತೀರ್ಥರು ಮಂತ್ರಾಕ್ಷತೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಫೈನಲಿ ಅವ್ರು ಕೂಡ ಬಂದರು, ಮಂತ್ರಾಕ್ಷತೆನೂ ಕೂಡ ಕೊಟ್ಟರು. ಅದೊಂದು ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಆವಾಗ ಪಲ್ಲಕ್ಕಿ ಉತ್ಸವ ಕೂಡ ಹೋಗ್ತಾಯಿತ್ತು, ಅದನ್ನು ನಾನು ವಿಡಿಯೋ ಕೂಡ ಮಾಡ್ಕೊಂಡೆ. ಆ್ಯಂಡ್ ನಂಗದು ತುಂಬ ಒಂದು ಆಸೆ ಇತ್ತು, ಅಲ್ಲಿ ರಕ್ಷೆನ ಹಾಕ್ತಾರೆ, ಒಂದು ಕೈಗೆ ಚಕ್ರದ್ದು ಮತ್ತು ಇನ್ನೊಂದು ಕೈಗೆ ಶಂಖದ ರಕ್ಷೆನ ಹಾಕ್ತಾರೆ. ಅದನ್ನು ಹಾಕ್ಸ್ಕೋಬೇಕು ಅನ್ನೋ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ. ಆ್ಯಂಡ್ ಫೈನಲಿ ಇವತ್ತದು ಆಯಿತು, ಅದು ಕೂಡ ತುಂಬ ಖುಷಿ ಆಯಿತು. ಬಟ್ ಅದನ್ನು ವಿಡಿಯೋ ಮಾಡೋಕ್ಕೆ ಯಾರೂ ಕೂಡ ಇರಲಿಲ್ಲ, ಹಾಗಾಗಿ ಅದನ್ನು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಬಟ್ ಅದು ಬಂದು ನನ್ನ ಕನಸು ಈಡೇರ್ತು. ನಾನು ಹಾಕ್ಸ್ಕೊಂಡು ಬಂದುಬಿಟ್ಟು ಮತ್ತು ಮಂತ್ರಾಕ್ಷತನ ಈಸ್ಕೊಂಡು ಬಂದುಬಿಟ್ಟು ಆಮೇಲೆ ನಾನು ವಿಡಿಯೋನ ಮಾಡ್ಕೊಂಡಿದ್ದು. ನೋಡಿ ಇಲ್ಲಿ ಸುಬುಧೇಂದ್ರ ತೀರ್ಥರು ಮಂತ್ರಾಕ್ಷತನ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಇದಕ್ಕೆ ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಇತ್ತು. 11 ಓ ಕ್ಲಾಕಿಗೆ ಬರ್ತಾರೆ. ನೀವು ಯಾರಾದರೂ ಹೋಗಿ ನಾನು ಇಸ್ಕೋಬೇಕು ಅಂತ ಅಂದರೆ 11 ಓ ಕ್ಲಾಕಿಗೆ ಅವರು ಬರ್ತಾರೆ, ನೀವು ಹೋಗಿ ಇಸ್ಕೋ. ಪ್ರತಿದಿನ ಇರ್ತಾರೆ ಅಂತ ಕೆಲವ್ರು ಹೇಳಿದರು, ಕೆಲವ್ರು ಮಾತ್ರ ಜನ ಜಾಸ್ತಿ ಇರ್ತಾರೆ ಅಂತ ಹೇಳಿದ್ರು. ಕರೆಕ್ಟಾಗಿ ನನಗೂ ಗೊತ್ತಿಲ್ಲ. ಬಟ್ 11 ಗಂಟೆಯಿಂದ 11:30 12 ಗಂಟೆವರೆಗೂ ಕೊಡ್ತಾರಂತೆ. ನೀವು ಹೋಗಿ ಈಸ್ಕೊಂಡು ಬರ್ಬೋದು. ಆಮೇಲೆ ಅಲ್ಲಿಂದ ಆಚೆ ಬಂದು ನಾನು ಒಬ್ಬಳೇ ಇದ್ದೆ, ಎಲ್ಲರೂ ಕೂಡ ತಿಂಡಿಗೆ ಹೊರಟೋಗ್ಬಿಟ್ಟಿದ್ರು. ಆವಾಗ ಮಾಡಿದಂಥ ವಿಡಿಯೋ. ಸೊ ಸಿಕ್ಕಾಪಟ್ಟೆ ಸುಸ್ತಾಗಿದ್ರು ಕೂಡ ಅದಕ್ಕಿಂತ ಜಾಸ್ತಿ ಖುಷಿ ಆಗ್ತಾ. ಮಂತ್ರಾಲಯಕ್ಕೆ ಬಂದಮೇಲೆ ಹೆಂಗೆ ನಾವು ಕಾಮಧೇನುನ ಮಿಸ್ ಮಾಡೋಕ್ಕಾಗತ್ತೆ. ಮತ್ತು ಅದ್ರ ಜೊತೆ ಕೂಡ ತುಂಬ ಟೈಮ್ನ ಸ್ಪೆಂಡ್ ಮಾಡಿದೆ ನಾನು. ರೂಮಿಗೆ ಬರೋಷ್ಟ್ರಾಗಲೇ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು, ಎಲ್ಲರೂ ಕೂಡ ಹೋಗ್ಬಿಟ್ಟು. ಆ್ಯಂಡ್ ಇದು ಬಂದ್ಬಿಟ್ಟು ಮಧ್ಯ ತೊಗೊಂಡಿದ್ದು ವಿಡಿಯೋ, ಆಚೆ ಇದ್ದಾಗೆ ತೊಗೊಂಡಿದ್ದು ವಿಡಿಯೋ, ಆಮೇಲೆ ತೊಗೊಂಡಿದ್ದೆಲ್ಲ ನನ್ನ ತಮ್ಮ ಪ್ರದಕ್ಷಿಣೆ ಮಾಡೋದಕ್ಕಿಂತ ನಾನು ಮುಂಚೆ ತೊಗೊಂಡಿದ್ದು ವಿಡಿಯೋ. ಆ್ಯಂಡ್ ಗೈಸ್, ತುಂಬ ಜನ ಅನ್ಕೊತೀರಾ ಮಂತ್ರಾಲಯಕ್ಕೆ ಹೋದರೆ ಊಟ ಸೆಟ್ ಆಗಲ್ಲ, ನಮಗೆ ಊಟ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿ ಮಾಮಿ ಮೆಸ್ ಅಂತ ಒಂದು ಮೆಸ್ ಇದೆ, ನಿಮ್ಗೆ ಅನ್ಲಿಮಿಟೆಡು ರೈಸಿಂದ ಹಿಡಿದು ಟಿಫನಿಂದ ಹಿಡಿದು ಎಲ್ಲ ಕೂಡ ಸಿಗುತ್ತೆ. ತುಂಬ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ನಾನು ಕೂಡ ಹೋದ್ಸಲ ಬಂದಾಗ ನಿಜವಾಗ್ಲೂ ಊಟ ಚೆನ್ನಾಗಿರಲ್ಲ, ಊಟ ಬೇಡ ಅಂತಲೇ ಹಾಗೆ ಹೋಗ್ಬಿಟ್ಟಿದೆ. ಬಟ್ ಸೀರಿಯಸ್ ಆಗಿ ಗೈಸ್, ಇಲ್ಲಿ ಬಂದ್ಬಿಟ್ಟು ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ ಅಲ್ಲಿ ಎಷ್ಟು ಜನ ರಶ್ ಇರ್ತಾರೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಹೋಗಿ ಊಟನ ಒಂದ್ಸಲ ಟ್ರೈ ಮಾಡಿ. ಮತ್ತು ನಾನು ಇಂದು ಮಗ ಮತ್ತು ಅಚ್ಚು 4 ಜನ ಮತ್ತೆ ಈವ್ನಿಂಗ್ ಹೋದ್ವು. ಆ್ಯಕ್ಚುಲಿ ನನಗೆ ಮಾರ್ನಿಂಗ್ ಹೋಗೋದಕ್ಕಿಂತ ಈವ್ನಿಂಗ್ ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ಪ್ರಶಾಂತವಾಗಿ, ತುಂಬ ತಂಪಾಗಿ, ತುಂಬಾ ಚೆನ್ನಾಗಿತ್ತು. ನಾವು ಆಲ್ಮೋಸ್ಟ್ 5:30ಗೆ ಹೋದವರು 8 ಗಂಟೆ ತನಕ ಅಲ್ಲೇ ಇದ್ವು. ಮಕ್ಳಿಗೆಲ್ಲ ಆಟ ಆಡಿಸ್ಕೊಂಡು ಎಷ್ಟು ಮುದ್ದು ಮುದ್ದು ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ನೈಟ್ ಟೈಮಲ್ಲಿ ಲೈಟಿಂಗ್ಸ್ ಹಾಕಿರ್ತಾರಲ್ವ, ಅದು ನೋಡೋಕೆ ಇನ್ನೂ ಚೆನ್ನಾಗಿರುತ್ತೆ. ಅಚ್ಚುಗೆ ಆ್ಯಕ್ಚುಲಿ ಹಳ್ಳೀಲಿರೋದ್ರಿಂದ ಹಸು ಕರುಗಳೆಲ್ಲ ಅಭ್ಯಾಸ ಇದೆ. ಆ್ಯಂಡ್ ಇಂದು ಮಗಗೂ ಕೂಡ ಅಷ್ಟೇ, ಅವ್ರ ಮೇಲೆ ಹಸು ಕರುಗಳೆಲ್ಲ ಇರೋದ್ರಿಂದ ಅವ್ರಿಗೂ ತುಂಬ ಹೊತ್ತು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆಟ ಆಡಿದ್ರು. ಆ್ಯಂಡ್ ಇಂದು ಜೊತೆ ಬಂದಿರೋದು ನನಗೂ ತುಂಬ ಖುಷಿ. ಅವಳು ಕೂಡ ಎಲ್ಲೂ ಜಾಸ್ತಿ ಹೋಗೋದಿಲ್ಲ ಒಬ್ಬೊಬ್ಬಳೆ, ನಾನು ಕೂಡ ಎಲ್ಲೂ ಜಾಸ್ತಿ ಹೋಗೋದಿಲ್ಲ ಒಬ್ಬೊಬ್ಬಳೆ. ಸೊ ನಾವಿಬ್ಬರು ಒಟ್ಟಿಗೆ ಬಂದಿದ್ದು ನಮ್ಮಿಬ್ರಿಗೂ ತುಂಬ ಖುಷಿ ಆಯಿತು. ಆ್ಯಂಡ್ ನಾವು ವೆಯ್ಟ್ ಮಾಡ್ತಿದ್ದಂತಹ ಫೈನಲಿ ಈ ರಥೋತ್ಸವ ಬಂದೇ ಬಿಡ್ತು. ಒಟ್ಟು ಇಲ್ಲಿ ಎವ್ರಿ ಡೇ ನೈಟು 7 ರಥಗಳನ್ನ ಎಳೀತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಯಾರೂ ಕೂಡ ಮಿಸ್ ಮಾಡ್ಕೊಬೇಡಿ ನೆಕ್ಸ್ಟ್ ಟೈಮ್ ಹೋದವರು. ಆ್ಯಂಡ್ ಇದು ಇವತ್ತು ನನಗೆ ಖುಷಿಯಾಗಿದ್ದು ಅಂತ ಅಂದರೆ, ನನಗೆ ಒಂದು ಚಂದ್ರ ನಕ್ಷತ್ರ ಮತ್ತು ಅದು ಕಳಶ ಮೂರು ಕೂಡ ಒಟ್ಟಿಗೆ ವಿಡಿಯೋ ಸಿಕ್ತು, ಫೋಟೋ ಕೂಡ ಸಿಕ್ತು. ಅಲ್ಲಿಂದ ಆಚೆ ಬಂದು ಮತ್ತೆ ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಪ್ರಸಾದ ತಿನ್ನೋಣ ಅಂತ ಹೋದ್ವಿ. Because ನಮಗೆ ಮಧ್ಯಾಹ್ನ ಪ್ರಸಾದ ಮಿಸ್ ಆಗೋಗ್ಬಿಟ್ಟಿತ್ತು, ಲೇಟಾಗಿದ್ದರಿಂದ ಪ್ರಸಾದ ತಿನ್ನೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ನಾನು ಅಚ್ಚು ಇಂದು ಮೂರು ಜನ ತೊಗೊಂಡು ಪ್ರಸಾದ ಹೊಟ್ಟೆ ತುಂಬ ತಿಂದ್ವಿ. ನೈಟ್ ನಾವು ಊಟಕ್ಕೆ ಅಲ್ಲಿ ಹೋಗಿಲ್ಲ ಮಾಮಿ ಮೆಸ್ ಹತ್ರ, ಬಟ್ ನಾನು ನಮ್ಮ ಅಜ್ಜಿ ಮತ್ತು ನನ್ನ ತಮ್ಮನ್ನ ಕರ್ಕೊಂಡು ಹೋಗಿದ್ದೆ. ನಾವು ಕೂಡ ಸ್ವಲ್ಪ ಶಾಪಿಂಗ್ ಕೂಡ ಮುಗಿಸ್ಕೊಂಡು ಎಲ್ಲ ಇದು ಮಾಡಿಕೊಂಡು ಹೋದ್ವಿ. ಬಟ್ ಕಿರಣ ಮತ್ತು ನಮ್ಮ ಅಜ್ಜಿ ಊಟ ತಿಂದಿರಲಿಲ್ಲ ಅಲ್ವಾ, ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲೇ ಹೋದೆ. ಆ್ಯಂಡ್ ಓನರ್ ಹತ್ರ ಕೂಡ ನಾನು ಮಾತಾಡ್ಸಿದ್ದೀನಿ, ನೆಕ್ಸ್ಟ್ ಅದನ್ನು ಹಾಕ್ತೀನಿ ನೋಡಿ. ತುಂಬ ಚಿಕ್ಕ ಮೆಸ್ಸು, ಬಟ್ ನಿಜವಾಗೂ ಟ್ರಸ್ಟ್ ಮಿ ಗೈಸ್, ಹೊಟ್ಟೆ ತುಂಬ ಊಟ ಹಾಕ್ತಾರೆ. ಆ್ಯಂಡ್ ಅವರು ಹೇಳ್ತಾರೆ, ನಾವು ಇದನ್ನು ದುಡ್ಡಿಗೋಸ್ಕರ ಮಾಡ್ತಾಯಿಲ್ಲಮ್ಮ, ಸೇವೆಗೋಸ್ಕರ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಏನಂತ ಹೇಳ್ತಾರೆ ಕೇಳಿ.
ಹಾಂ ಮೇಡಮ್, ನಿಮ್ಮ ಹೋಟೆಲ್ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರುತ್ತೆ?
Mantralaya Mami Mess, morning 7 to 11 breakfast timing, then 12 o'clock 4 o'clock meals,
ಹಾಂ, unlimited ಇರುತ್ತೆ rice?
unlimited meals.
ಹಾಂ
South Indian meals, annam, sambar, rasam, palya, gojju, pappu, majjike, one variety rice, pickle, appalam, unlimited.
ಹಾಂ ಹಾಂ, ಎಲ್ಲ ಅನ್ಲಿಮಿಟೆಡ್ ಇರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದೀರಾ. ನೈಟ್ ಹೊತ್ತು ಏನೆಲ್ಲ ಸಿಗುತ್ತೆ?
Thank you all by Rayaru's grace. We are not doing like a business, we are doing like a seva here.
Yes, it's really nice. ನೀವು ಸೇವನೆ ಮಾಡ್ತಿದ್ದೀರಾ.
Affordable price and hygienic and quality is the first importance for us.
ನಾವು ಸುಮಾರು ಸಲ ಮಂತ್ರಾಲಯಕ್ಕೆ ಬಂದು ಊಟ ಮಾಡದೆ ವಾಪಸ್ ಹೋಗಿರೋದಿದೆ, ಯಾಕಂದರೆ ಊಟ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಬಿಟ್ಟು. ಫಸ್ಟ್ ಟೈಮ್ ಇಲ್ಲಿ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ತೀವಿ. ಇವಾಗ ಒಬ್ಬರು ಕಸ್ಟಮರ್ ಅದನ್ನೇ ಹೇಳ್ಬಿಟ್ಟು ಹೋದರು, ಬಂದು ಹಂಗೆ ಹೋಗ್ತಿದ್ವಿ ಅಂತ ಹೇಳ್ಬಿಟ್ಟು. ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ, ಹೈಜಿನಿಕ್ ಆಗು ಮೇಂಟೈನ್ ಮಾಡಿದ್ದಾರೆ. ಫುಲ್ಲು ಅನ್ಲಿಮಿಟೆಡ್ ಸಿಗುತ್ತೆ. ಯಾವಾಗೂ ಕೂಡ ಹಿಂಗೆ ರಶ್ ಇರುತ್ತೆ. ಮಧ್ಯಾಹ್ನ ಬಂದಾಗ ನಾವು ಇಷ್ಟೇ ರಶ್ ಇತ್ತು. ಇದೇ ಥರ ನಿಮ್ಮ ಸೇವೆ ಮುಂದುವರಿಲಿ. Thank you.
Thank you, thank you, ma.
ನನ್ನ ತಮ್ಮಂಗಂತೂ ನಿಜವಾಗೂ ಊಟ ತಿಂಡಿಲಿ ಸೈಯನ್ಸು ಸಿಕ್ಕಾಪಟ್ಟೆ ಕಷ್ಟ. Because ನಾನು ಮನೇಲಿ ನೋಡ್ಬಿಟ್ಟಿದ್ದೀನಿ, ಬಟ್ ಅವನೇ ಹೇಳ್ದ ತುಂಬ ಚೆನ್ನಾಗಿದೆ, ಊಟಕ್ಕೂ ಕೂಡ ಬರ್ತಿದೆ, ಅನ್ಲಿಮಿಟೆಡ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ಅಲ್ಲಿಂದ ಊಟ ಮುಗಿಸ್ಕೊಂಡು ಫೈನಲಿ ನಮ್ಮದು ಬಸ್ ಬರೋ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಇನ್ನೇನು ಬೆಂಗಳೂರಿಗೆ ಹೊರಡೋ ಟೈಮ್ ಆಯಿತು. ಸೊ ಫೈನಲಿ ನಾವು ಮಂತ್ರಾಲಯದಿಂದ ಹೊರಡ್ತಾ ಇದ್ದೀವಿ. ಬಟ್ ಹೊರಡುವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ಬಂದಿದ್ದಂತೂ ಅಷ್ಟೇ ಖುಷಿ ಇದೆ. ನಾನು ಹೋಗ್ತಾ ಬರ್ತಾ ರೌಂಡ್ ಟ್ರಿಪ್ ಅಂತ ಹೇಳ್ಬಿಟ್ಟು VRL ಬಸ್ನ ಬುಕ್ ಮಾಡ್ಕೊಂಡೆ. ಬಟ್ ನನಗೆ ಬರ್ತಾ ಅಷ್ಟೊಂದೇನು ಚೆನ್ನಾಗಿದೆ ಅಂತ ಅನಿಸಿರ್ಲಿಲ್ಲ. ಆ್ಯಂಡ್ ಅಯ್ಯೋ ಇಷ್ಟು ದುಡ್ಡು ಕೊಟ್ಟು ಬುಕ್ ಮಾಡಿಬಿಟ್ಟಲ್ಲಪ್ಪ ಅಂತ ಅಂದು ಕೂಡ ಅನಿಸ್ತು. ಬಟ್ ಹೋಗೋವಾಗ ವರ್ತ್ ಫಾರ್ ಮನಿ ಅಂತ ಅನ್ನಿಸ್ತಿದೆ, ಲಕ್ಸುರಿಯಸ್ ಆಗಿ ನಾನು ಅಂದ್ಕೊಂಡಂಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಯಾರಿಗೆಲ್ಲ ಈ ವರ್ಷ ಮಂತ್ರಾಲಯಕ್ಕೆ ಬರಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ, ಖಂಡಿತವಾಗೂ ಅವರೆಲ್ಲರೂ ಕೂಡ ಆ ಆಸೆ ಈಡೇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.